ನಮಸ್ಕಾರ, ಪಿವಿ ನ್ಯೂಸ್ಗೆ ಸ್ವಾಗತ. ಆಚಾರ್ಯ ಪ್ರೌಢಶಾಲೆ ಸ್ವಚ್ಛತೆ ಇಲ್ಲದೆ ಶಾಲಾ ವಿದ್ಯಾರ್ಥಿಗಳಿಗೆ ಅನಾರೋಗ್ಯ ಸಮಸ್ಯೆ. ಮಂಚೇನಹಳ್ಳಿ ತಾಲೂಕಿನ ಆಚಾರ್ಯ ಪ್ರೌಢಶಾಲೆಯು ದಾನಿಗಳು ನೀಡಿರುವ ಸ್ಥಳ ಮತ್ತು ಕೊಠಡಿಗಳು ಶಾಲೆಯನ್ನ ನಡೆಸಿಕೊಂಡು ಬರುತ್ತಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಇದೇ ಶಾಲೆಯಲ್ಲಿ 1ರಿಂದ 7ನೇ ತರಗತಿ ನಂದನ ಶಾಲೆ ಎಂಬ ಖಾಸಗಿ ಶಾಲೆಯನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಇದರಿಂದ ಪ್ರೌಢಶಾಲಾ ಮಕ್ಕಳಿಗೆ ಕೊಠಡಿಗಳು ಇಲ್ಲದೆ ಆವರಣದಲ್ಲಿ ಬೋಧನೆ ಕೇಳುವ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಕೆಲವು ಕೊಠಡಿಗಳ ಪಕ್ಕದಲ್ಲಿಯೇ ದೊಡ್ಡ ಚರಂಡಿ ಇದ್ದು, ಅದರಿಂದ ಬರುವ ವಾಸನೆಯಿಂದ ಮಕ್ಕಳು ಮೂಗು ಮುಚ್ಚಿಕೊಂಡು ತರಗತಿಯ ಪಾಠವನ್ನ ಕೇಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಕೆಲವು ಕೊಠಡಿಗಳಿದ್ದು ಅವುಗಳಿಗೆ ನಂದನ ಶಾಲೆ ಸಂಸ್ಥೆಯವರು ಬೀಗವನ್ನ ಹಾಕಿಕೊಂಡು ಅವರ ಬಳಿಯೇ ಇಟ್ಟುಕೊಂಡು ವಿದ್ಯಾರ್ಥಿಗಳಿಗೆ ತೊಂದರೆಯನ್ನ ಉಂಟು ಮಾಡುತ್ತಿದ್ದಾರೆ. ಶಾಲಾ ವಿದ್ಯಾರ್ಥಿಗಳು ಸ್ವಚ್ಛತೆ ಇಲ್ಲದೆ ಅನೇಕ ಅನಾರೋಗ್ಯ ಸಮಸ್ಯೆಗಳಿಗೆ, ತೊಂದರೆಗಳಿಗೆ ಎದುರಿಸುತ್ತಿದ್ದಾರೆ. ಇದನ್ನು ಕಂಡ ಸ್ಥಳೀಯರು ಮತ್ತು ವಿದ್ಯಾರ್ಥಿಗಳ ಪೋಷಕರು ಅವರನ್ನ ಪ್ರಶ್ನೆ ಮಾಡಲು ಹೋದರೆ ನಂದನ ಶಾಲೆಯ ಸಂಸ್ಥೆಯವರು ಅವರ ವಿರುದ್ಧವೇ ಏರು ಧ್ವನಿಯಲ್ಲಿ ಮಾತನಾಡುತ್ತಾರೆ. ಇನ್ನು ಈ ಸಮಸ್ಯೆಯನ್ನ ಕಂಡು ತಾಲೂಕು ಶಿಕ್ಷಣಾಧಿಕಾರಿ ಗಂಗಾರೆಡ್ಡಿ ವಿಷಯ ಪರಿವೀಕ್ಷಕರು ಲಕ್ಷ್ಮೀಕಾಂತ್, ಕ್ಲಸ್ಟರ್ ಅಧಿಕಾರಿ ಅವರು ಕೂಡಲೇ ಸಮಸ್ಯೆಯನ್ನು ಬಗೆಹರಿಸಿಕೊಡುತ್ತೇವೆ ಎಂದು ಪೋಷಕರಿಗೆ ಮತ್ತು ಸಾರ್ವಜನಿಕರಿಗೆ ತಿಳಿಸಿದರು. ಇನ್ನು ಈ ಸಮಸ್ಯೆಯನ್ನು ಬಗೆಹರಿಸಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಓದುವಂತಹ ವಾತಾವರಣವನ್ನು ಮಾಡಿಕೊಡುತ್ತಾರಾ ಎಂದು ಕಾದು ನೋಡುವಂತಹ ಪರಿಸ್ಥಿತಿ ಉಂಟಾಗಿದೆ. ವರದಿ ಶಶಿಕಿರಣ್ ಎಸ್, ಮಂಚೇನಹಳ್ಳಿ.
ನಾನು ಇಲ್ಲಿ ಓದಿರೋದು. ಆಯ್ತು, ಅಲ್ಲೇ ಕುತ್ಕೋತಾರೆ ಬಿಡಿ. ಅಲ್ಲೇ ಅವರು ಕುತ್ಕೊಳ್ಳಿ, ಅವರು ಕುತ್ಕೊಳ್ಳಿ. లోపల దాదాపు ఈడే కూర్చోండి, చెప్తాము. కూర్చోండి, ఈడే ఏమి వేయలేదు. మీరు పాఠం లేకుండా కూర్చోండి.
ಅಂತ ಮಂಚಳ್ಳಿ ಸ್ಕೂಲ್ ಇದಾಗ್ರಿ ನಮ್ಗೆ ಇದು ಮಿಡ್ಲ್ ಸ್ಕೂಲ್ ಬಿಟ್ಟು.
ఏమన్నా చేసి నందన తీసేసి
కమిటీ కావాలి కదా, కమిటీ.
ಇವ್ರಿಗೆ ರೂಮ್ಗಳು ಗತಿ ಇಲ್ಲ ಪಾಪ ನೋಡ. ಹಾಯ್.
ಸಾಹೇಬ್ರು ತಿಳಿಸ್ಕೊಬೋದ? ಇಲ್ಲಿ ನಾನು ನೋಡ್ಸೋಣ. ಚಾನಲ್
ಏಯ್, ಒಂದು ವಾರ ನೆಕ್ಸ್ಟ್ ಸೋಮವಾರದವರೆಗೂ ಬೆಲ್ ಹೊಡೆದ್ರೆ ಯಾರ ಮಾತು ಕೇಳ್ಬೇಡ್ರಿ, ಈ ಸ್ಕೂಲ್ ಒಳಗೆ ಬಂದು ಕುತ್ಕೊಬೇಕು.
ಪಾಠ ಮಾಡ್ತಾರೆ ಮಕ್ಕಳಿಗೆ.
ಪುಟ್ಟಿ, ನೀನು ವಾಮಿಟ್ ಮಾಡ್ಕೊಂಡಿದ್ದಾ? ವಾಮಿಟು? ಹಾ? ಇಲ್ಲಿ ಬಂದ ಎಷ್ಟು ಜನಕ್ಕಾಗಿತ್ತು? ಏ 3 ದಿನ ಮಾಡ್ಕೊಂಡಿದ್ದಾ? ನೀನು ಒಬ್ಬನೇನ, ಬೇರೆಯವರೆಲ್ಲ ಮಾಡ್ಕೊಂಡಿದ್ದೀರಾ? ನೀವು ಮಾಡ್ಕೊಂಡಿದ್ದೀರಾ? ನಿನ್ನ ಹೆಸರೇನ ಪುಟ್ಟಿ? ನಿನ್ಗೂ ವಾಮಿಟ್ಗಳಾಯ್ತಾ? ಹಾಂ, ಏನಿದು ವಾಮಿಟ್ ಆಗಿರೋದು? ಸ್ಮೆಲ್ಲಿಂದನಾ? ನೀನು ಇಬ್ಬರೇನಾ? ಇನ್ನು ಎಲ್ಲರಿಗೂ ಆಗಿದ್ದಾವಾ? ವಾಮಿಟ್ ಆದರೆ ರಜೆ ಕೊಟ್ಟು ಕಳಿಸ್ಬಿಡೋದಾ?
ಅದು ಕಮಿಟಿ ಮುಂದೆ ಇಟ್ಟು ಮಾತಾಡಬೇಕು. ಯಾರು
ಟೇಬಲ್ ಮೇಲೆ ಕೂತ್ಕೊಂಡು ಮಾತಾಡಿದ್ರೆ ಏನೂ ಸಿಗಲ್ಲ. ಪಾಠಕ್ಕೆ ಬಂದ್ರೆ ಎಲ್ಲ ಸಿಗೋದು. ಅದಕ್ಕೆ ನಿಮ್ಗೆ ಬರಕ್ಕೆ ಹೇಳಿದ್ದು. ಅವ್ರು ಮಾಡಿದಾರಲ್ಲ, ನೀವೇನು ಮಾಡ್ತೀರಿ ಈಗ? ಅಲ್ಲ, ನೀವೇ ಒಂದು ಮಾನವೀಯತೆಯಿಂದ ಯೋಚನೆ ಮಾಡಿ. ಅನಾರೋಗ್ಯ ಬಂದು
ಮಾಡ್ಕೊಂಡಿದ್ದಾರೆ ಈ ಕ್ಲಾಸ್ ರೂಮ್ ಅಲ್ಲಿ. ನೋಡಿ ಸರ್, ಹೆಂಗಿದೆ ನೋಡಿ.
ಇವಾಗ ಹಾಕವ್ರೆ ಅಷ್ಟೇ, BO ಸಾಹೇಬ್ರು ಬರ್ತಾರೆ ಅಂದ್ಬಿಟ್ಟು ಪೆನಾಲ್ ಹಾಕವ್ರೆ. ನಾಳೆಯಿಂದ ಮಾಮೂಲು ರೆಡ್ ಹಚ್ಚ ಮೊದಲು.
ಶಾಲೆ ಕೊಠಡಿ.
ಇನ್ನೊಂದು ಆಗಿಲ್ಲ ಅಂದ್ರೆ ನಂದನಾನು ಚೆನ್ನಾಗಿ ನಡ್ಸ್ಕೊಂಡು ಹೋಗಿ, PUನು ಇರಲಿ, ಇದು ಸ್ಕೂಲ್.
ನಮಗೂ ಅದೇ.
ಅದು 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 ಉತ್ತಮ ಸರ್.
ಒಂದು ಸರ್, ಹಂಗೆ ಮಾಡಿದ್ರೆ.
ಹೇಳ್ತೇವೆ.
ಇದ್ರ ಉದ್ದೇಶ ಏನು? ಮಕ್ಕಳಿಗೆ ಕ್ವಾಲಿಟಿ ಶಿಕ್ಷಣ ಕೊಡಬೇಕು ಅಂತ. ಕೊಡ್ತಿದೀವ? ಸೌಲಭ್ಯಗಳು ಸಿಗ್ತಿದ್ಯಾ? ಸಿಗ್ತಿದ್ಯಾ?
ಸರ್, ಒಳ್ಳೆ ವಾತಾವರಣ ಇಲ್ಲ. ಅದ್ರ ಬಗ್ಗೆ ನಾನು ಕೂಲಂಕುಷವಾಗಿ ನಾವು ಚರ್ಚೆ ಮಾಡಿ.
ಅಲ್ಲ ಸರ್, ಹೋಗಿದ ತಕ್ಷಣ ನಿಮ್ಗೆ ಅವರು
ಇಲ್ಲ ಇಲ್ಲ ಇಲ್ಲ, ನಾವೀಗ ಬರಿತೀವಿ ಅದನ್ನೆಲ್ಲ.
ಶ್ರೀನಿವಾಸ್ ಅವರು ಸರ್, ಈಗ ಏನ್ ಗೊತ್ತಾ, ಈ ಆ ರೂಮ್ಗೆ ಆ ಎರಡು ಕ್ಲಾಸಸ್ ಆ ಕಡೆ ಶಿಫ್ಟ್ ಆಗುತ್ತೆ ಒಂದು. ಈಗ ವ್ಯವಸ್ಥೆ ಆ ಮಕ್ಕಳನ್ನ ಬೇರೆ ನೀವು ಕಮೆಂಟ್ ಎಲ್ಲಾದ್ರೂ ಬೇರೆ ಇದು ಮಾಡ್ತೀರಾ ಗೊತ್ತಿಲ್ಲ.
Comment ಮಾಡ್ತೀರಾ, ಏನ್
ಆ ಮಕ್ಕಳಿಗೂ ತೊಂದರೆ ಆಗ್ಬಾರ್ದು. ಆ ತರ ಅಂತ ಹೇಳ್ಬಿಟ್ಟು ಇವ್ರನ್ನೆಲ್ಲೋ ತಗೊಂಡೋಗಿ ಆಗ್ಬಾರ್ದು.
ಅಲ್ಲಲ್ಲ, ಬೇಡ ಬೇಡ. ಚಿಕ್ಕ ಮಕ್ಳು ಏನು ತೊಂದ್ರೆ ಆಗ್ಬಾರ್ದು.
ಅವ್ರಿಗೂ ತೊಂದ್ರೆ
ಚಿಕ್ಕ ಮಕ್ಳು ತೊಂದ್ರೆ ಆಗ್ಬಾರ್ದು.
ವ್ಯವಸ್ಥೆ ಮಾಡಿ.
ಎಲ್ಲರೂ ಮಕ್ಳೇ.
ಈಗ ಅಲ್ಲಿ ಈ ಕ್ಷಣದಲ್ಲಿ ಆ ರೂಮಲ್ಲಿ ಬೇಡ, ಯಾಕಂದ್ರೆ ಅಲ್ಲಿ ತುಂಬಾ ಸ್ಮೆಲ್ ಇದೆ. ನೋಡಿದ್ರೆ ಸ್ವಲ್ಪ ಅರ್ಧ ಗಂಟೆ ಕೂತ್ಕೊಂಡ್ರೆ ಗೊತ್ತಾಗೋಗುತ್ತೆ ಏನು ಅಂತ. ಅದಕ್ಕೋಸ್ಕರ ವ್ಯವಸ್ಥೆ ಈಗ ಚೇಂಜ್ ಮಾಡಿ, ಚೇಂಜ್ ಮಾಡಿಬಿಟ್ಟು ಈಗೆಲ್ಲ ಹೇಳಿದ್ದಾರೆ ಏನೋ ಈ ವಾರದ ಸಾರು ಅವರು ಹೇಳಿದ್ರು 21ರವರೆಗೂ ಇದು ಮಾಡ್ಕೋತೀವಿ, ಆಮೇಲೆ ಪರ್ಮನೆಂಟ್ ಸೊಲ್ಯೂಷನ್ ಆ ಮಕ್ಕಳಿಗೂ ಒಳ್ಳೆ ರೀತಿಯಿಂದಲೇ ತೀರ್ಮಾನ ತಗೊಂಡು ಮಾಡ್ತೀವಿ ಅಂತ. ಅದೇನ್ ಮಾಡ್ತೀರೋ ಮಾಡಿ, ಈಗ ಮಕ್ಕಳು ಶಿಫ್ಟ್ ಆಗಲಿ.
ಇಶ್ಯೂ ನಡೀತಾರೆ ಈ ನಡುವೆ ನಂದನ ಬಂದಾಗ್ಲಿಂದ, ಮೊದ್ಲಿರ್ಲಿಲ್ಲ.
ಅಲ್ಲ, ನಂದನ ಬಂತಲ್ಲ, ನಂದನ ಬಂತು.
ಅವಾಗಿಂದ ಫೈಟ್ ಮಾಡ್ತಾ ಇದೀವಿ.
ಎಷ್ಟು ವರ್ಷ ಆಯ್ತು ಸರ್ ನಂದನ?
ಎಷ್ಟು ವರ್ಷ ಆಯ್ತು ಆಗ್ಲಿಂದ ಫೈಟ್ ಮಾಡ್ತಾ.
ಬಿಲ್ಡಿಂಗು ಗೌರ್ಮೆಂಟ್ ಯಾವುದು ಇಲ್ಲ, ಇಲ್ಲಿ ಬಿಲ್ಡಿಂಗ್ ಇಲ್ಲ.
ಯಾವುದು?
ಆದ್ರೆ ಈ ಸರ್ಕಾರ ಅನುದಾನ ಕೊಡ್ತಿದೆ ಸ್ಕೂಲ್ ರನ್ ಮಾಡಿ ಅಂತಂದಾಗ ಎಲ್ಲ ಸೌಲಭ್ಯಗಳು ನಾವು ಒದಗಿಸ್ತೀವಿ ಅಂತ.
ಸರ್,
ಅಲ್ಲಲ್ಲ, ಹೇಳ್ತೀನಿ, ಇದು ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ಬಿಟ್ಟು ನೀವು ಹೇಳಿದ್ರಲ್ಲ ಎಷ್ಟೊತ್ತನ್ನು, ಅವರು ಬಿಲ್ಡಿಂಗ್ ಕೊಡಬೇಕು, ಎಲ್ಲ ಸೌಲಭ್ಯ ಕೊಡಬೇಕು.
ಫಸ್ಟ್, ಸೆಕೆಂಡ್, ಥರ್ಡ್ ಒಂದೇ ಸಲ ಪ್ರಾರಂಭ ಮಾಡಲ್ಲ ಸರ್.
ಮಾಕೇం తెలుసు బుడాలు.
ಇವಿಡ ಸದ್ಯಕ್ಕೆ ಇವಾಗ ಬೇಗ ಸಾಲ್ವ್ ಪ್ರಾಬ್ಲಮ್ ಸಾಲ್ವ್ ಆಗೋದು. ಇವಾಗ ರೂಮ್ಗಳು ಅವು ಇವು ಸರ್ಚು ಅವು ಇವು ಆಗೋದಿಲ್ಲ. ಇವಾಗ ಏನಾದರೂ ಎರಡು ಸೆಕ್ಷನ್ ಬೇಕಾಗಿದ್ರೆ ಗ್ರಾಮ ಪಂಚಾಯತಿ ವಿಶಾಲವಾದ ಹಾಲ್ ಇದೆ, ಬೇಕಾದ್ರೆ ಅಲ್ಲಿ ನಡೆಸ್ಬೋದು ಒಂದು ಸರ್. ಇದು ಮೈನ್ ಆಗಿ ಅಧ್ಯಕ್ಷರೇ ಬರಬೇಕು, ಅವರೇ ತೋರಿಸ್ಬೇಕು. ಅವ್ರು 21ನೇ ತಾರೀಕು ಬರ್ತಾರಂತೆ, ಆವತ್ತು ಕಾದ್ ನೋಡೋಣ. ಇವಾಗ ಡಿಸ್ಟರ್ಬ್ಮೆಂಟ್ ಮಾಡಿದ್ರೆ ಅವ್ರ ಪಾಠಗಳು ಹೋಗುತ್ತೆ ಮಕ್ಕಳು. ಇದು ಎಷ್ಟೋ ದಿವಸಗಳಿಂದ ನಾವು ಹಿಂದಿನ ವರ್ಷನೇ ಎಚ್ಚೆತ್ಕೋಬೇಕಾಗಿದೆ.
ಅಣ್ಣ ಅಣ್ಣ ಅಣ್ಣ, ಇವಾಗ 21ನೇ ತಾರೀಕುವರೆಗೂ ಹೇಳಕ್ ಕೇಳಿಸ್ಕೊಳ್ಳಿ. 21ನೇ ತಾರೀಕುವರೆಗೂ ರೂಮು ಒಳ್ಳೆ ಚೆನ್ನಾಗಿ
ಸಬಿದಲ್ ಟೋಟಲ್ ಮ್ಯಾನೇಜ್ಮೆಂಟ್ ಬರ್ತಾರೆ, ಸುಮ್ಮನೆ ಸಾರ್ ಸಾರ್ ಹೋಗ್ತಾರೆ ಮ್ಯಾನೇಜ್ಮೆಂಟ್ ಅವ್ರು ಆಚೆ.
21ನೇ ತಾರೀಕು ಮಾತಾಡೋಣ ಬಿಡ್ಬಾ, 21ನೇ ತಾರೀಕು ಮಾತಾಡೋಣ.
ಇವಾಗ
21ನೇ ತಾರೀಕು ಮಾತಾಡೋಣ, ಅದು ಬಿಟ್ಬಿಡಿ, 21ನೇ ತಾರೀಕು ಮಾತಾಡೋಣ. ಇವಾಗ ಏನ್ ಮಾಡೋಣ ಸರ್, ನೀವೇ ಹೇಳಿ ಸರ್. ಇವಾಗ 21ನೇ ತಾರೀಕುವರೆಗೂ ಅದೇ ಸ್ಕೂಲಲ್ಲೇ ಇರ್ಲಿ, ಅದೇ ಸ್ಕೂಲಲ್ಲೇ ಇರ್ಲಿ. 21ನೇ ತಾರೀಕು ಒಳಗಡೆ ಮಕ್ಳಿಗೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಾರು ಸಾಹೇಬ್ರು ಲೆಟರ್ ಕೊಡಿ.
ಮ್ಯಾನೇಜ್ಮೆಂಟ್ ಸಾಹೇಬ್ರು.
ಆ ರೂಮಲ್ಲಿ ಮಕ್ಕಳನ್ನ ಕೂರಿಸಬಾರ್ದು ಇವತ್ತಿಂದ ಅಂತಾನೆ ಹೇಳ್ತಿರೋದು.
ಪಂಚಾಯತ್ ಗ್ರಾಮ ಪಂಚಾಯತ್ ಇದು ಪರ್ಮಿಷನ್ ಇಲ್ಲ, ಹೆಂಗ್ ನಡೆಸ್ತಾರೆ ಸ್ಕೂಲ್ ಇಲ್ಲಿ? ಲೈಸೆನ್ಸ್ ತಗೊಂಡಿದಾರ? ಎನಿ ಒನ್ ನಡೆಸಬೇಕಾದ್ರೆ ಪಂಚಾಯತ್ ಲೈಸೆನ್ಸ್ ಇರಬೇಕು.
ಪಂಚಾಯತಿಗೆ ಇರಬೇಕು, ಡಿಪಾರ್ಟ್ಮೆಂಟ್.
ಲೈಸೆನ್ಸ್ ಐತಾ?
ಅಧ್ಯಕ್ಷರೆಲ್ಲ.
ಸರಿ ಸರ್.
ಈಗ ನಾಳೆ ನಾಡದ್ದಲ್ಲ, ಈಗ ಆಗ್ಬೇಕು. ಮತ್ತೆ ಇವತ್ತು ನಾವು ಇದೀವಿ ಅಂತ ಒಂದ್ ಕಡೆ ಕೂರಿಸ್ಬಿಟ್ಟು ನಾಳೆ ತಗೊಂಡೋಗಿ ಅಲ್ಲೇ ಹಾಕೋದು, ಅದು ಆಗ್ಬಾರ್ದು. ಅದು ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕು. ಯಾಕೆ ಗೊತ್ತಾ, ಈ ಮೊದಲೇ ಆಗ್ಬೇಕಾಗಿತ್ತು. ಇವು ಬೇರೆ ಬೇರೆ ತರ ಡಿವಿಯೇಷನ್ ಆಗೋದು ಬೇಡ. ಈಗ ಮಕ್ಕಳಿಗೆ ಇಲ್ಲ ಸೌಲಭ್ಯ.
First standard, second standard combine ಮಾಡ್ತೀವಿ. ಒನ್ ವೀಕ್ ಮೀಟಿಂಗ್ ಆಗುತ್ತೆ. ಆಮೇಲೆ ಪರ್ಮನೆಂಟ್ ಸೊಲ್ಯೂಷನ್ ಏನಂತ ಪ್ರೆಸಿಡೆಂಟ್.
ನೀವು ಅವಾಗ ಹೇಳಿಲ್ವಲ್ಲ ಸರ್ ಎಲ್ಲ ಮಾತು? ಅವಾಗ ಹೇಳಿಲ್ವಲ್ಲ ಸರ್? ಅವಾಗಲೇ ಮಾತಾಡಿಲ್ವಲ್ಲ ಸರ್? ಇಲ್ಲಿ ಬಂದಿದ್ದೀರಲ್ಲ, ಮಾತಾಡಿದ್ದು. ಅವಾಗಲೇ ಮಾತಾಡಿಲ್ವಲ್ಲ ನೀವು?
ಆಗ್ಲೇ ರ್ಯಾಶ್ ಆಗಿ ಹೇಳಿದ್ರು ಇವರು. ನಾವು ರ್ಯಾಶ್ ಆಗ್ಲಿ ಲೋಕಲ್ ಅವ್ರು, ನಾವು ರ್ಯಾಶ್ ಆಗ್ತೀವಿ.